ಒಂದ್ಸಲ ಟೂ ತೌಸಂಡ್ ಫೋರ್ಟೀನ್ ಅಲ್ಲಿ ಕ್ಯಾಂಪ್ ಮಾಡಿದಾಗ ನಾನು ಅಪ್ಪನ ಜೊತೆ ಮಲ್ಬೇಕಂತ ಹಠ ಮಾಡಿ ಹೋಗ್ತಿದ್ದೆ ಹೋಗೋ ಟೈಮಲ್ಲಿ ಅಪ್ಪ ಬೇಡ ಅಂತಿದ್ರು ನಿಮ್ ಜೊತೆ ಅಲ್ಲಿ ನೈಟ್ ಉಳ್ಕೊಬಿಟ್ಟು ಬರ್ತೀನಿ ಆ ಅಂತ ಹೇಳ್ಬಿಟ್ಟು ಹೋಗ್ತಿದ್ದು ಟೈಮ್ ಟೈಮಲ್ಲಿ ಮನೆಯಿಂದಾನೆ ಊಟ ಮಾಡಿ ಹೋಗಿ ಮಲ್ಗೋ ಇನ್ನೇನು ಒಂದ್ ಒಂಬತ್ತು ಗಂಟೆ ಆಗಿತ್ತು ಹೋಗಿ ಮಲ್ಕೊಳ್ತಾಕೆ ಮಲ್ಗಾಕ ರೆಡಿ ಆಗ್ತಿದ್ದು ಅರ್ಜುನ ತುಂಬಾ ಒಂದ್ ಮೂರ್ನಾಲ್ಕು ಸಲ ಕಿರಿಚು ಏನಕ್ಕೆ ಕಿರ್ತಿದ್ದಿಲ್ಲ ಅಂತ ಅಷ್ಟೊತ್ತಿಗೆ ವಸಂತ ಯಾರೋ ಫೋನ್ ಮಾಡಿದ್ರು ಬನ್ನಿ ನಾನೇ ಬಂದಿದೆ ಅನ್ಸುತ್ತೆ ಅದಕ್ಕೆ ಕಿರ್ತಿದ್ದೆ ಅಂತ ಹೇಳಿ ಗಂತ ಕೆಳಗೆ ಬಂದಾಗ ಕಾಡಾನೆ ಫೈಟ್ಗೆ ರೆಡಿ ಆಗಿದೆ ಅರ್ಜುನ ಜೊತೆ ಅಭಿಮನ್ಯು ಪಕ್ಕ ಸ್ವಲ್ಪ ದೂರದಲ್ಲಿ ಅರ್ಜುನ ಇದೆ ಅಭಿಮನ್ಯು ಏನು ಚೈನ್ ಗೂಟ ಕಿತ್ಕೊಳ್ಳಿ ಹಾ ಅದನ್ನ ಅಷ್ಟು ಮರದ ಹಾಕಿದ್ರೆ ಇದನ್ನ ಇಲ್ಲಿ ಕ್ಯಾಂಪ್ ಟೆಂಟ್ ಇದೆಯಲ್ಲ ಅದ್ರ ಗೂಟ ಹೊಡ್ಕೊಂಡು ಅಲ್ಲೇ ಜೊತಿನೇ ಕಟಾಕ್ಳರು ಅಭಿಮನ್ಯು ಶ್ರೀರಾಮ ಗಜೇಂದ್ರ ಅಲ್ಲ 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 ಒಳ್ಳೆ ಆಮೇಲೆ ಸೀದಾ ಫೈಟಿಗೆ ಬಂದಿದೆ ಯಾನೇ ಬಂದಾಯ್ತು ಎಲ್ಲ ನಾವು ಟಾರ್ಚ್ ಬಿಟ್ಟೆಲ್ಲ ನೋಡಾಯ್ತು ಅದ್ ಕಾಣ್ತಿರ್ಲಿಲ್ಲ ಲಾಸ್ಟ್ ಗೊತ್ತಾಯ್ತು ಆನೆ ಬಂದಿದೆ ಅಂತಾಯ್ತು ಅರ್ಜುನ್ ಎಷ್ಟ್ ಬದು ಅಂತಂದ್ರೆ ಅವತ್ತಿನ ಇದ್ರಲ್ಲೇ ನೆಲಕ್ಕೆ ಬಗ್ಗೆ ಕ್ವಾರೇನ ಚೂಪ್ ಮಾಡ್ಕಳ್ತಿದ್ದು ಅದಕ್ಕೆ ಎದರ್ಸಕ್ಕೆ ಅದಕ್ಕೊಂಥರ ಆಡ್ತಿದ ರೀತಿನೇ ಬೇರೆ ಅವನ್ನೆಲ್ಲ ನೋ ನೋಡಕ್ಕೆ ಒಂದ್ ಖುಷಿ ಆಗುತ್ತೆ ಆಮೇಲೆ ಯಾರಿಲ್ಲ ನಾವು ಪಕ್ಕದಲ್ಲಿ ಇದ್ವಿ ಅದ್ ಇದೆ ಮಾಸ್ತಿ ಇದಾರೆ ಮಹೇಶ್ ಇದ್ದಾರೆ ಅವರ ಮಗನು ಮಹೇಶ್ ಇದ್ದಾರೆ ಇದ್ದು ಅಭಿಮನ್ಯೋ ನನ್ನ ಬಿಡಿ ನಾನು ಅದನ್ನ ಹೊಡಿತೀನಿ ಅನ್ನೋ ರೀತಿ ಆಡ್ತಿರೋದು ಚೈನ್ ರಿಯಾಕ್ಟ್ ನೋಡ್ತಿರೋದು ಮಸ್ತಿಲಿತ್ತು ಇತ್ತು ಅಭಿಮಾನಿ ಮಸ್ತಿಲಿ ಕಾಡಾನೆ ಮಸ್ತಿಲಿತ್ತು ಅನ್ಸುತ್ತೆ ಮಸ್ತಿಲ್ ಕ್ಯಾಂಪ್ ಗಳಿಗೆ ಹಂಗೆ ನುಗ್ಗಲ್ಲ ಕಾಡಾನೆ ಆಮೇಲೆ ಸೀದಾ ಬಂದಾಯ್ತು ಬಂದಾದ್ಮೇಲೆ ಒಂದು ಒಂದ್ ಹತ್ತು ಸೆಕೆಂಡ್ ಫೈಟ್ ಆಯ್ತು ಫೈಟ್ ಆದ್ಮೇಲೆ ಏರ್ ಫೈರ್ ಮಾಡಿದ್ರು ಅಪ್ಪ ಏರ್ ಫೈರ್ ಮಾಡಿದ್ಮೇಲೆ ಹೋಯ್ತು ಹೋಗಾದ್ಮೇಲೆ ಅದೇ ತರ ಸುಮಾರ್ ಇನ್ಸಿಡೆಂಟ್ ಇದೆ ಈಗ ಶ್ರೀಕಂಠ ದತ್ತ ಇದಿಲ್ಲ ಅದನ್ನ ಡಾಟ್ ಮಾಡ್ಬೇಕಾದ್ರೆ ನನ್ನ ಜೊತೆಲ್ಲ ಇದ್ದೆ ನಾ ಕೆಳಗಡೆ ಇದ್ದೆ ಅಪ್ಪ ಮೇಲೆ ಇದ್ರು ಅರ್ಜುನ್ ಜೊತೆನೆ ಕುಸ್ತಿ ಬಂದಿದ್ದದ್ದು ಮರ ಎಲ್ಲ ಚೆನ್ನಾಗ್ ಅದ್ ಮರ ಹತ್ತಿದ ಸ್ಟೋರಿ ಹೇಳ್ತೀನಿ ಅಂದ್ರೆ ಅದ್ ಐದ್ ಐದ್ ಗಂಟೆ ಆಯ್ತು ಐದ್ ಗಂಟೆ ಆದ್ಮೇಲೆ ಇವತ್ತಿನ ಕ್ಯಾಪ್ಚರ್ ಸಾಕು ನಾಳೆ ನೋಡ್ಕೊಳ್ಳೋಣ ಅಂತ ಅಂದ್ರು ಇದೇ ಶ್ರೀಕಂಠ ಡಾಟ್ ಆಗಾಗ ನಾ ಹಂಗ ಅಂದ್ಮೇಲೆ ಅಪ್ಪ ಏನಂದ್ರು ಬೆಳಗಿಂದ ನಡೆದಿದ್ದೀನಿ ಸುಸ್ತಾಗುತ್ತೆ ಸುಸ್ತಾಗಿದೆ ನಿನ್ನ ಬಾ ನಾನು ಆನೆ ಮೇಲೆ ಹೋಗ್ತಿರ್ತೀನಿ ಅಂತ ಅರ್ಜುನ ಅಭಿಮಾನಿ ಮುಂದೆ ಹೋಗ್ತಿದ್ವು ನಾವು ಅದ್ರ ಹಿಂದ್ಗಡೆ ಇವರು ಕಾವಡಿಗಳು ಮತ್ತೆ ಹುಡುಗರು ಆನೆ ಹುಡುಗರು ಎಲ್ಲ ನಡ್ಕೊ ಹೋಗ್ತಿದ್ವಿ ಇದು ಆನೆ ಎಲ್ಲಿ ಬೆಳಗಡೆ ಬೆಳಗ್ಗೆಯಿಂದ ಸಿಕ್ಕಿತ್ತು ಬೆಳಗ್ಗೆಯಿಂದ ಸುಮಾರು ಸಲ ಸಿಕ್ಕಿತ್ತು ಅದ್ ಮಸ್ತಿಲಿತ್ತು ಶ್ರೀಕಂಠ ಮಸ್ತಿಲಿತ್ತು ಆ ಇವರೆಲ್ಲ ಏನಾದ್ರು ತುಂಬಾ ದೊಡ್ಡವೇ ಪಾಪದ್ದಾನೆ ಏನಕ್ಕೆ ಎಳೆಯಕ್ಕೆ ಮತ್ತೆ ಲಾರಿ ಗತ್ಸಕ್ಕೆ ಕಷ್ಟ ಮತ್ ಮಸ್ತಿಲ್ ಇದೆ ಅದ್ರ ಸುದ್ದಿ ಉಪಯೋಗದ್ ಬೇಡ ಅಂತ ಅದ್ರ ಜೊತೆಲಿ ಇದ್ಕೆ ಡಾಟ್ ಮಾಡಿದ್ರು ಆ ಡಾಟ್ ಮಾಡಿದ ಟೈಮಲ್ಲಿ ಆ ಇಂಜೆಕ್ಟ್ ಡಾಟ್ ಮಾಡಿದ್ಕು ಬೇಗ ಇಂಜೆಕ್ಟ್ ಆಗೋದ್ರೊಳಗಡೆ ಸಿರೆಂಜ್ ಬೀಳ್ಸ್ಕೊ ಬಿಟ್ಟಿತ್ತು ದಾನೆ ಮರುಕುಜ್ಜಿ ಕುಜ್ಜಿ ಅದ್ ಸ್ವಲ್ಪ ಪತ್ತೆಲ್ದಂಗ ಆಯ್ತು ಆ ಟೈಮಲ್ಲಿ ಇನ್ನೇನು ಅದಕ್ ವೇಟ್ ಮಾಡಿ ಸುತ್ತಿ ಎಲ್ಲ ನೋಡಿದಾಗ ಇದನ್ನ ಹೋಗೋಣ ಅಂತ ಮನೆಗೆ ನೀನು ಕ್ಯಾಂಪಿಗೆ ಹೋಗೋಣ ಅಂತ ಹೊಡ್ತಿದ್ದಾಗ ಇದು ಅಚಾನಕ್ ಬಂದೇ ಬಿಡ್ತು ಫೈಟ್ಗೆ ಫೈಟ್ ಬಂದಾಯ್ತು ಅರ್ಜುನ ಸೇಮ್ ಫೈಟಿಗೆ ರೆಡಿ ಆಯ್ತು ಅಭಿಮನ್ಯ ಅರ್ಜುನ ಒಟ್ಟಿಗೆ ಇದ್ವಿ ಹೆಂಗು ಅಪ್ಪ ಮರದ ಮೇಲೆ ಇದಾರೆ ಅಲ್ಲ ಆನೆ ಮೇಲೆ ಇದಾರೆ ಹಂಗೆ ಒಂದ್ ಕೊಂಬೆ ಸಿಕ್ತು ಮರಗ್ ಜಂಪ್ ಆದ್ರು ಜಂಪ್ ಆದ್ರು ನಾನ್ ಕೆಳಗಾದೆ ನನ್ ಜೊತೆ ಬಿದ್ದಿದ್ದವ್ರು ಇವ್ರಿಗೆಲ್ಲ ಮರಹಕ್ ಬರುತ್ತೆ ನನಗೆ ಮರಾ ಹತ್ತ ಕಡಿಮೆ ಬರೋದಲ್ಲ ಬಿರ ನಾನು ಇನ್ನೇನು ಏನ್ ನೋಡ ನೋಡೋಣ ಇದಾವಲ್ಲ ಅಂತ ನನ್ನ ಹತ್ರ ಫೋನ್ ಇತ್ತು ರೆಕಾರ್ಡ್ ಆನ್ ಮಾಡ್ಕೊಂಡು ನಿಂತ್ಕಂಡೆ ನಿಂತ್ಕೊಂಡಾಗ ಸ್ವಲ್ಪ ಬಂದು ಮುಖ ಕೊಟ್ಟು ನಿಂತ್ಕಲ್ತು ಮುಖ ಕೊಟ್ಟು ನಿಂತ್ಕೊಂಡು ಒಂದ್ ಹತ್ತು ಸೆಕೆಂಡ್ ಇಪ್ಪತ್ತು ಸೆಕೆಂಡ್ ಇಂತ್ಕಳ್ತು ನಾನು ವೀಡಿಯೋ ನಿಮಗೆ ಕಳಿಸ್ತೀನಿ ಸ್ವಲ್ಪ ಕಾರ್ಡ್ ಮಧ್ಯ ತೆಗ್ದಿರೋದು ಸ್ವಲ್ಪ ಡಾಟ್ ಆಗಿದೆಲ್ಲ ಸೌಂಡ್ ಆಗಲಿ ಟೂ ತೌಸಂಡ್ ಫೋರ್ಟೀನು ರೆಡಿ ಆಯ್ತು ನಾನು ನನ್ನನ್ನು ನೋಡ್ತು ನನ್ನನ್ನು ನೋಡಿದಾಗ ಸ್ವಲ್ಪ ನನ್ನ ಕಡೆಗೆ ಪಾಪ ಅಪ್ಪ ಗಾಬ್ರಿ ನಾನು ಈಗ ಯಾಕೆ ಆನ್ ಐಡಿಯಾ ಹೋಗ್ತಿರಲಿಲ್ಲ ಹೋಗ್ತಿರ್ಲಿಲ್ಲ ಅಂದ್ರೆ ಅಪ್ಪ ಅವತ್ತೇ ಲಾಸ್ಟ್ ಮಾಡ್ಬಿಟ್ಟೆ ಈ ಕಡೆ ನಾವು ಹೋಗದಾಗ ಅವ್ರಿಗೆ ಡಿಸ್ಟರ್ಬ್ ಆಗುತ್ತೆ ಫ್ರೀ ಮೈಂಡ್ ಇರೋಲ್ಲ ಹ ಅವ್ರು ನನ್ನನ್ನು ನೋಡ್ತಾರೆ ಕಾಡನೆ ನೋಡ್ತಾರೆ ನನ್ನ ನೋಡ್ತಾರೆ ನನಗೆಲ್ಲ ಒಂದು ಅಡಿ ದೂರ ಅಷ್ಟೇ ನಾನೇನಿಲ್ಲ ನಾನು ಧೈರ್ಯವಾಗಿ ಇದ್ದೀನಿ ಆದ್ರೆ ಅವ್ರಿಗೆ ಭಯ ನಾನು ನಾನೊಂದು ವಿಶಾಲ್ ಹಾಕಿದ ತಕ್ಷಣ ನನ್ನ ಕಡೆಗೆ ಆನೆ ಶ್ರೀಕಂಠ ಆಗಿ ಕೂತ್ಕೆ ಭಾಗ ಕೊಡಿದ್ರು ಅದ್ ಬಂದ್ ಕೆಳಗಡೆ ಬಿತ್ತು ಈ ಅರ್ಜುನಿಗೆ ಏನ್ ಸಿಟ್ಟಿತ್ತು ನಮ್ ಜೊತೆ ಕುಸ್ತಿ ಬಂದಿಲ್ಲ ಅಂತ ಬಿದ್ದಿರೋ ಆನೆಗೆನೆ ಫೈಲ್ ಫೈನಲ್ವರೆಗೂ ಚುಚ್ ಸಾಯ್ಸಕ್ ಹೋಗ್ಬಿಟ್ಟಿತ್ತು ಅವತ್ತು ನಾನು ಕಿರ್ಚ್ಕೋಬಿಟ್ಟೆ ಆಮೇಲೆ ಅರ್ಜುನನ ಅವಾಯ್ಡ್ ಮಾಡಿ ಫುಲ್ ಅಂಕುಶ ಹಾಕಿ ಎಳೆದು ಕರ್ಕೊಂಡ್ ದೂರ ನಿಲ್ಸಿದ್ದು ಇಲ್ಲಾಂದ್ರೆ ಅವತ್ತು ಶ್ರೀಕಂಠ ಅಭಿಮನ್ಯ ಅಭಿಮನ್ಯ ಅರ್ಜುನ್ ಅಗ್ರೆಸಿವ್ ಆದ್ರೆ ಕಂಟ್ರೋಲ್ ಮಾಡೋದ ಕಷ್ಟ ಅಂತ ಬಿಡ್ತಿರ್ಲಿಲ್ಲ ಅದ್ ಏನ್ ಹಂಗಾಯ್ತೋ ಗೊತ್ತಿಲ್ಲ ಈ ಕಾಡಿನ ಜೊತೆ ಫೈಟ್ ಮಾಡೋ ಟೈಮಲ್ಲಿ ಏನಾಯ್ತೋ ಎತ್ತಾಯ್ತ ಪಾಪ ಸುಸ್ಕೊಂಡು ಇದಾಗಿದೆ ಶ್ರೀಕಂಠ ಸೀದಾ ಒಳ್ಳೆ ಫೈಟ್ ಆಯ್ತು ಬೈಲ್ ಇದೆ ಶ್ರೀಕಂಠ ಮತ್ತೆ ಕೂಡ ಅದೇ ಶ್ರೀಕಂಠ ನಿಮ್ ಮೊನ್ನೆ ವಿಡಿಯೋ ಮಾಡಾಕಿದ್ರಲ್ಲ ಅದೇ ಶ್ರೀಕಂಠ ಅದೇ ಶ್ರೀಕಂಠ ದತ್ತ ಶ್ರೀಕಂಠ ದತ್ತ ಒಡೆಯರು ಒಡೆಯರ್ ಅಂತಿದ್ರು ಈಗ ಶ್ರೀಕಂಠ ಅಂತ ಕರೀತಾರೆ ಅದು ಸಾಧು ಅನೇ ಅದ್ರ ಜೊತೆ ಇದ್ದಿದ್ದು ಈಗ ಒಂದು ಈಶ್ವರ ಅಂತ ಇದೆ ಒಂದು ರಾಮಯ್ಯ ಅಂತ ಅದರಲ್ಲಿ ಎರಡು ಇರ್ಬೋದು ಒಂದು ಅದ್ರ ಆರಂಗ್ಯ ಕ್ಯಾಂಪ್ ಅಲ್ಲಿ ಅದು ಎರಡು ಪಾರ್ಟ್ನರ್ ಶ್ರೀಕಂಠ ಮತ್ತೆ ರಾಮಯ್ಯ ಎರಡು ಪಾರ್ಟ್ನರ್ಸ್ ಒಂದೇ ಕಡೆ ಓಡಾಡ್ತಿದ್ವಿ ಒಂದೇ ಜಾಗದಲ್ಲಿ ಇರೋದು ಯಾಕಂದ್ರೆ ಅದ್ ವಿಡಿಯೋಸ್ ನನ್ನ ಹತ್ರ ಇದೆ ನಾವು ಸ್ವಲ್ಪ ಒಟ್ಟಿಗೆ ಒಟ್ಟಿಗೆ ಇರ್ತವೆ ಹೌದೌದು ಈಗ ನಾ ಫ್ರೆಂಡ್ಸ್ ತರ ಫ್ರೆಂಡ್ಸ್ ತರ ಜೊತೆ ಬೇರೆ ಬೇರೆ ಆಗ್ತಾರೆ